ನಮಸ್ತೆ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಅಂಕಿತಾ ಗೌಡ ಫಾರೆಸ್ಟ್ ಅನ್ನುವಂತ ಕನ್ನಡ ಸಿನಿಮಾ ಇದೆ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ರೆಡಿ ಆಗಿದೆ ಟ್ರೇಲರ್ ರಿಲೀಸ್ ಆದ್ಮೇಲೆ ಹೆವಿ ಸೌಂಡ್ ಮಾಡ್ತಾ ಸಿನಿಮಾ ಕಾರಣ ಅಲ್ಲಿರುವಂತ ಸ್ಟಾರ್ ಕಾಸ್ಟ್ ಅವರು ಹೊಡಿತಾ ಡೈಲಾಗ್ಸ್ ಎಲ್ಲೋ ಒಂದ್ ಕಡೆ ಕಂಟೆಂಟ್ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಈ ತರ ಒಂದಷ್ಟು ಪ್ರಶ್ನೆಗಳು ಟ್ರೈಲರ್ ನೋಡಿ ಹುಟ್ಟಿಕೊಂಡಿದೆ ಇಡೀ ತಂಡ ನನ್ನ ಜೊತೆ ಬನ್ನಿ ಗೊತ್ತಿಗೆ ವೆಲ್ಕಮ್ ಮಾಡೋಣ ಎಲ್ರಿಗೂ ಸ್ವಾಗತ

ಅವ್ರ ಅವಳ ಫಸ್ಟ್ ರಿಯಾಕ್ಷನ್ ಏನಂದ್ರೆ ಏ ಇದು ಟ್ರೈಲರ್ ನೋಡಿದೆ ಅವ್ನು ಬಹಳ ಮಜಾ ಅನ್ನಿಸ್ತು ಆ ಕಾಮಿಡಿ ಪಂಚ್ ಲೈನ್ಸ್ ಡೈಲಾಗ್ಸ್ ಎಲ್ಲ ಯಾವ್ದು ಲಿಲೀಸ್ ಅಂತ ಕೇಳ್ದೆವು ಸಿ ಯಾವಾಗ್ ಅನ್ನಿಸ್ತು ಓಕೆ ಇದು ಟ್ರೈಲರ್ ಆದ್ಮೇಲೆ ಒಂದಷ್ಟು ಕನ್ನಡ ಆಡಿಯನ್ಸ್ ಇದೊಂದು ಸ್ಪೇಸ್ ಇರುತ್ತೆ ಗೊತ್ತಾ ಈ ತರದ್ ಒಂದ್ ಮಲ್ಟಿ ಸ್ಟಾರರ್ ಸಿನ್ಮಾಗಳು ಟ್ರೈಲರ್ ಇಪ್ಪತ್ನಾಲ್ಕು ತಪ್ ಕೇಳ ಟ್ರೈಲರ್ ಇಪ್ಪತ್ನಾಲ್ಕ್ ರಿಲೀಸ್ ಹೋಗಿದೆ

ಸಿನಿಮಾ ಅಂದ್ರೆ ಫಸ್ಟ್ ಡೆಫಿನೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕೋಸ್ಕರ ಜನ ಬರುವಾಗ ಅದ್ರದ್ದು ಎಲ್ಲಾ ಒಂದು ಹಬ್ಬದ ಊಟನು ಈ ಸಿನಿಮಾದಲ್ಲಿ ಇದೆ ಅನ್ನೋದು ಅವ್ರಿಗೆ ತಲುಪಿದೆ ಅಂತ ನನಗ್ ಒಂದಷ್ಟು ರಿಯಾಕ್ಷನ್ ಇಂದ ಗೊತ್ತಾಯ್ತು ಸೊ ನಿಮಗೆ ಫಸ್ಟ್ ರಿಯಾಕ್ಷನ್ ಏನು ಅಂತ ಖುಷಿ ಆಯ್ತು ಖುಷಿ ಆಯ್ತು ಖುಷಿ ಆಯ್ತು ಎಷ್ಟೊಂದು ಜನ ಇದ್ದು ಜನ ನಮ್ಗೆ ನಾಲ್ಕು ಜನ ಖುಷಿ ಆಯ್ತು ಹೌದು ಏನು ರೆಸ್ಪಾಂಡ್ ಆಗ್ತಿದೆ ಏನಿದು ಚೆನ್ನಾಗಿದೆಯಲ್ಲ ಏನು ಕೇಳ್ತಾರೆ ಯಾವಾಗ ಇರ್ಲಿ ಅದೇ ಕೆಳಗಡೆ ಬೋಲ್ಡ್ ಹಾಕಿರ್ತೀವಿ ಇಡ್ಲಿ ಸಿಕ್ತದೆ ದೋಸೆ ಸಿಕ್ತದೆ ಸಿಗ್ತದೆ ಅಂತ ಕೇಳ್ತಾರೆ ಅದ್ ಹಂಗೆ ಇಡೀ ಇಲ್ಲ ಬರ್ತ್ ಬರುತ್ತೆ ಅಂತ ಆ ರೀಚ್ ಇದೆಯಲ್ಲ ಯಾವ ಕೊನೆಗೂ ಕಲಾವಿದರಿಗೆ ಎಲ್ಲರಿಗೂ ನಮ್ಗೆ ಹೆಚ್ಚು ಜನಕ್ಕೆ ತಲುಪಬೇಕು ಅನ್ನೋದೇ ನಮ್ಗೆ ನಮ್ಮ ಅಂತಿಮವಾದ ಆಸೆ ಏನಪ್ಪಾ ಅಂದ್ರೆ ಎಲ್ಲಾ ಎಲ್ಲರಿಗೂ ತಲುಪ್ಬೇಕು ಅನ್ನೋದೇ ಅಲ್ವಾ ಹಂಗಿದ್ರು ತಲುಪ್ತಾ ಇದೆ ಅಂದಾಗ ನಮ್ಗೊಂದು ಖುಷಿ ಬಂತು ಹೌದಲ್ಲಪ್ಪ ಅದು ಆನೆ ಯಾರು ಆನೇನ ಹೀರೋ ಅಂತ ಕೇಳಿದ್ರು ಹ್ಮ್ ಆನೆ ಆನೆ ದೊಡ್ಡದಾಗ ಹಾಕಿದ್ರೆ ಕಿವಿ ಕಿವಿ ಎಲ್ಲ ಆನೆದೇನ್ ಪಾತ್ರ ಅಂತಂದ್ರು ನಾನು ಅದ್ರ ಬಗ್ಗೆ ಒಂದ್ ಮುಕ್ಕಾಲು ಗಂಟೆ ಮಾತಾಡಿದೆ ಆನೆ ಹಂಗಿರ್ತತೆ ಆನೆ ಹಂಗಿರ್ತದೆ ನಮ್ಗೆ ಊಟ ತಗೊಂಬತ್ತೆ ಕಾಫಿ ಕೊಡ್ತೈತಿ ದೋಸೆ ಕೊಡ್ತೈತಿ ಹಾ ಹಂಗ ಆನೆ ಹಂಗೆಲ್ಲ ಮಾಡೈತಂದ್ರು ಮತ್ತೆ ಅದು ದೊಡ್ಡ ಪೋಟ ಹಾಕಿದ್ಮೇಲೆ ಹಂಗೆಲ್ಲ ಮಾಡ್ರು ಅಂತ ಆಮೇಲೆ ಆನೆ ಆನೆದೇನಿಲ್ಲ ಆನೆನ ಮುಖ್ಯವಾದ ಒಂದು ಅಂಶ ಬರುತ್ತೆ ಎಲ್ರಿಗೂ ಮನುಷ್ಯರ ಮೇಲೆ ಬರೋದಲ್ಲಪ್ಪ ಆನೆ ಮೇಲೆ ಏನು ಬಂದಾಗ ಏನಾಗುತ್ತೆ ಅನ್ನೋದೊಂದು ಥ್ರಿಲ್ ಇಟ್ಟಿದ್ದಾರೆ ಅಂತ ಹೇಳಿ ಆಕೆ ಒಂದಷ್ಟು ಕುತೂಹಲಗಳಂತೂ ಅವ್ರಿಗೆ ಯಾರಿಗೆ ಇದನ್ನ ಟ್ರೈಲರ್ ನೋಡಿದವ್ರಿಗೆ ಗ್ಯಾರಂಟಿ ಬಂದಿದೆ ಚಿಕ್ಕಣ್ಣಂದು ಪಾತ್ರ ಆಗ್ಬೋದು ಅನೀಶ್ ಪಾತ್ರ ಆಗ್ಬೋದು ಗುರು ಪಾತ್ರ ಆಗ್ಬೋದು ಎಲ್ಲರಿಗೂ ಒಂಥರ ಬೇರೆ ಥರದ್ದು ಹುಡುಗಿ ಪಾಪ

ಏನ್ ಪ್ರಾಣಿ ಪಕ್ಷಿ ಅದು ಅದೇ ಕಾಡಕ್ ಕೇಳಿದ್ದು ಪ್ರೈವೇಟಾ ಲ್ಯಾಂಡ್ ಎಕರೆ ಇದೆ ಏನ್ ಕಥೆ ಯಾರು ಎಷ್ಟೇ ನಮ್ಮ ಮಕ್ಕಳು ಇದೆ ಹುಡುಕಿದ್ದು ಓಕೆ ಆನೆ ಬಗ್ಗೆ ಆಯ್ತು ಕಾಡಿನ ಬಗ್ಗೆ ಆಯ್ತು ಈಗ ಫಾರ್ ಎಕ್ಸಾಂಪಲ್ ಈಗಷ್ಟೇ ಹೇಳ್ತಾ ಇದ್ದೆ ಹಿಂದಿನ ಸಿನಿಮಾ ನಿಮ್ದು ಈಗ ಗಣೇಶ್ ಸರ್ ಸಿನಿಮಾದು ರಿಲೀಸ್ ಟೈಮ್ ಅಲ್ಲಿ ರಗಣ ರಘು ಸರ್ ಎಲ್ಲಾ ಸ್ಟೇಜ್ ಅಲ್ಲೂ ಡಾನ್ಸ್ ಮಾಡಿದಾಗಿರ್ಬೋದು ಅಥವಾ ಅದರ ಹಿಂದೆ ನಿಮ್ಮ ಸಿನಿಮಾದಲ್ಲೇ ನೀವು ಕೊಟ್ಟಂತ ಇಂಟರ್ವ್ಯೂಸ್ ಹಿಲೇರಿಯಸ್ ಆಗಿತ್ತು ಈ ಸಿನಿಮಾದಲ್ಲಿ ಆಲ್ರೆಡಿ ಟ್ರೇಲರ್ ಅಲ್ಲಿ ನಿಮ್ಮ ಡೈಲಾಗ್ಗಳು ತುಂಬಾ ವೈರಲ್ ಆಗ್ತಾ ಇದೆ ಅದ್ರ ಬಗ್ಗೆ ಏನ್ ಚೆನ್ನಾಗಿ ಬರ್ದಿದ್ದಾರೆ ಅವರು ನಮ್ಮ ಸತ್ಯ ಅವರು ಆಮೇಲೆ ಡೈರೆಕ್ಟರ್ ಏನೋ ಒಂದು ಈ ಥರದ್ದು ಯಾಕಂದರೆ ಒಂದು ಅದು ಮಜಾ ಅಲ್ವ ಒಂದು ಕೀ ಕೆಲಸ ಅಂದಮೇಲೆ ಅದೇ ತರದ್ದು ಆಗುತ್ತೆ ಪಾತ್ರ ಸೀರಿಯಸ್ ಆಗುತ್ತೆ ಮತ್ತೆ ನಗ್ಸುತ್ತೆ ಮತ್ತೆ ಮತ್ತೆ ಉಟ್ಟಾಕುತ್ತೆ ಮತ್ತೆ ಏನೇನೋ ಮಾಡ್ತಾ ಇರ್ತದೆ ಅದು ಅದ್ರ ಜೊತೆ ಆಗೋಂತ ಆಭಾಸಗಳಾಗ್ಬಹುದು ಅದು ಚಿಕ್ಕ ತುಂಬಾ ಗಂಭೀರವಾದ ಚಿಕ್ಕಣ ತುಂಬಾ ಗಂಭೀರವಾಗಿ ಮಾಡಿರ್ತಾರೆ ಅದು ನಮ್ಗು ಮಿಕ್ತವ್ರಿಗೆ ನೋಡಿದವ್ರಿಗೆ ಅದು ಅಷ್ಟೊಂದ ಅದ್ರಲ್ಲಿ ಕೆಲವೊಂದು ಡೈಲಾಗ್ಸ್ ನೋಡಿದಾಗ ನಿಮ್ಗೆ ಬೇಕು ಅಂತ ಮಾಡ್ತಿದ್ರೆ ಅಥವಾ ನಿಮ್ಗೆ ಇರೋದೇ ಅಲ್ವಾ ಅಂದ್ರೆ ನಮ್ಗೆ ಚಿಕ್ಕಣ್ಣ ಇವ್ರೇನೋ ಹೇಳಿದ್ರು ಏನೋ ಬೇರೆ ಮಾಡ್ತಾರಲ್ವಾ ಟ್ರೈಲರ್ ಆಲ್ಮೋಸ್ಟ್ ಎಲ್ಲದಕ್ಕೂ ನಿಮ್ದು ರೆಸ್ಪಾನ್ಸ್ ಅದೇ ತರ ಇರತ್ತೆ ಅವ್ರೇನೋ ಹೇಳ್ತಾರೆ ನೀವೇನೋ ಪಟಾಕಿ ಎಸ್ತೀರಾ ಸೌಂಡ್ ಬರುತ್ತಲ್ವಾ ನೋಡಿದ್ರೆ ಈ ತರದ್ದು चेक मार इतने ना डायलगों डायलग है ना मुंबईल के अलावा रग्बी से डायलग अधिक है ना तुम वही तक चोट पड़ेगा ये मुंडक बंदे नहीं दिखोगे ना मुंडल बागी बंदे तो ये मुंडल बागी नहीं दिखेगा तो बारे बुद्धवंत पात्र ना तो आर कैरेक्टर दे हंगाल तो नहीं अरे ना टीवी के अलावा ओके

காராட்ரலி இட் நோடி ஃபுல் கண்ணெல்லாம் அலர்ஜி ஷேர்ஸ் குத்தீனி ಅದಕ್ಕೆ ಶರ್ಟ್ ಸುಮ್ ಸುಮ್ನೆ ಹಾಕಿಲ್ಲ ನೋಡಿ ಕಂಡೆಲ್ಲ ಅಲರ್ಜಿ ಆಗಿದೆ ಹೇಳ್ಬೇಕಲ್ಲಪ್ಪ ಇಲ್ಲ ಇನ್ನೊಬ್ನೇ ಶರ್ಟ್ಸ್ ಹಾಕೊಂಡ್ ನಿಮ್ ಕೂತಿಯೇ ಅಂತಿಟ್ಯೂಡ್ ಅನ್ಕೋಬಿಟ್ರೆ ಬಿಟ್ಬಿಡ್ತೀನಿ ಈಗ ಸಿನಿಮಾ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿದೆ ಅದಕ್ಕೂ ಮುಂಚೆ ನೀವು ಇಡೀ ಸಿನಿಮಾ ಕಾಡಲ್ಲಿ ಎಸ್ ಕೆಡಿಲಾಯ್ತೀ

ನಂಗೆ ಯಾಕೋ ಅವಾಗಿಂದ ಚಿಕ್ಕನ ಭಯ ಪಡ್ಸ್ತಿದ್ರಪ್ಪ ಈಗ ನೀವು ಅಷ್ಟು ಟೈಮ್ ಸ್ಪೆಂಡ್ ಮಾಡಿರ್ತೀರಾ ಒಂದ್ ಸಿನಿಮಾ ಓಕೆ ಮಾಡಲ್ಲ ನಾನು ಒಬ್ಬೊಬ್ಬರಿಗೆ ಕೇಳ್ತಾ ಹೋಗ್ತೀನಿ ಫಸ್ಟ್ ಈಗ ರಂಗನವ್ ಸರಿ ಮಾಡೋಣ ಯಾವ್ದಾದ್ರೂ ಇಂಟರ್ವ್ಯೂ ಅಲ್ಲಿ ಸರ್ ಆನ್ಸರ್ ಮಾಡೋದು ಒಂಥರ ಒಂದ್ ಪಂದ್ ಇರತ್ತೆ ಒಂದ್ ಪಂದ್ ಏನೋ ಒಂಥರಾ ಆನ್ಸರ್ ಚೆನ್ನಾಗಿ ಬಿಟ್ಟಿರತ್ತೆ ಹಂಗ ಕೇಳ್ತಾ ಇದ್ದೀನಿ ಈಗ ಇವ್ ಮೂರ್ ಜನನು ನೀವು ಅವ್ರ ಕ್ಯಾರೆಕ್ಟರ್

ಮಿಸ್ಸಿಂಗ್ ಬಾಯ್ ಮಿಸ್ಸಿಂಗ್ ಬಾಯ್ ಅಂತ ಪಿಕ್ಚರ್ ಮಾಡಿದ್ವಿ ಮಿಸ್ಸಿಂಗ್ ಬಾಯ್ ಅಂತ ಹೇಳಿ ಹೇಳಿಂಗ್ ಇಲ್ಲಪ್ಪ ಮಿಸ್ಸಿಂಗ್ ಬಾಯ್ ನಾವು ಅವ್ರು ಒಟ್ಟಿಗೆ ಮಾಡಿದ್ರೆ ಮಿಸ್ಸಿಂಗ್ ಬಾಯ್ ಅಣ್ಣ ಅಂದೆ ಹೇಳಂಗಿಲ್ಲವಾ ಹೌದಾ ಯಾವುದು ಹೇಳ್ಬೇಕು ಇವಾಗ ಗುರು ನಿಮ್ಗೆ ಯಾವ್ದಪ್ಪ ಅವ್ರು ನೋಡಿದ್ರೆ ನಿಮ್ಗೆ ಬೆಳ್ಳಿ

ಸಿಗುತ್ತೆ ಎಕ್ಸಾಂಪಲ್ಸ್ ಕನ್ನಡದಲ್ಲಿ ಬಂದಿರೋ ತುಂಬಾ ಜಾಸ್ತಿ ಆ ಜಾನರ್ ಯಾರು ಟಚ್ ಮಾಡಿಲ್ಲ ಆ ತರ ಇದೆ ಅದ್ರ ಜೊತೆಗೆ ಒಂದು ಕಾಮಿಡಿ ಆಂಕರ್ ಎಂಟರ್ಟೈನ್ಮೆಂಟ್ ಇದೆ ಬಟ್ ಲಾಸ್ಟ್ ಎಲ್ಲ ನೋಡಿದಾಗ ಈ ತರದೊಂದು ಜಾನರ್ಗೂ ತುಂಬಾ ಇಂಟೆನ್ಸ್ ಆಗಿ ತುಂಬಾ ಇನ್ವೆಸ್ಟ್ ಮಾಡಿ ತುಂಬಾ ಒಂದು ಆಕ್ಷನ್ ಸೀಕ್ವೆನ್ಸ್ ಅದೇ ಪವರ್ಫುಲ್ ಆಗಿ ಅದು ಅದ್ರ ಬಗ್ಗೆ ಇದೆ ಹೈಟ್ಸ್ ಈಗ ಫಾರ್ ಎಕ್ಸಾಂಪಲ್ ಈಗ ನವಗ್ರಹ ಬಂತು ಆ ತರದ್ ಒಂದು ಏನೋ ಟ್ರೆಜರ್ ಹಂಟ್ ಹೈಟ್ಸ್ ಸಿನಿಮಾಗಳು ಹೈಟ್ ಸಿನಿಮಾಗಳು ಇದು ಆ ತರದ್ ಒಂದು ಜಾನ್ ನಿಮ್ಗೆ ಒಂದು ಒಂದು ಇವಾಗ ಮನುಷ್ಯ ಬರೀ ನಾಡಲ್ಲೇ ಅದನ್ನೆಲ್ಲ ಬದುಕೋದು ಮಾಡೋದು ಕಳಸನ ಕದಿಯೋದು ಅದೆಲ್ಲ ಅಲ್ಲ ಕಾಡು ತುಂಬಾ ಕಂಫರ್ಟ್ ಕಲಿತವಾದ್ದು ಅದರಲ್ಲಿ ನಾವು ಅಷ್ಟೇ ಕಾಡಿನ ಮರಗಳಷ್ಟೇ ಕಳಸನಗಳು ಕಾಡಿನ ಕಾಡಿನ ಮರಗಳಷ್ಟೇ ಕಾಡೊಳಗಿರಲಿ ಇದಷ್ಟೇ ಅದಲ್ಲ ಅದ್ರೊಳಗೊಂದು ಶೇಖರಣೆ ಆಗುತ್ತೆ ಸಂಪತ್ತು ಈಗ ಒಂದು ಘಟನೆ ಅನ್ನೋದು ನಾನು ಅವ್ರಿಗೆ ಸ ನಂಗೆ ಅದು ಸಹ ಶೇಖರಣೆ ಆಗುತ್ತೆ ಅದರಲ್ಲಿ ಕಾಡೊಳಗೆ ಅದು ಆ ಜಾಗ ಇದು ತುಂಬಾ ಸೇಫ್ಟಿ ಪ್ರಾಣಿಗಳ ಪ್ರಾಣಿಗಳಿಗೇನ್ ಬೇಕು ಅವ್ರಿ ದುಡ್ಡು ಬೇಕಾ ಇದನ್ ಏನ್ ಬೇಕಾ ಕರೆನ್ಸಿ ಬೇಕಾ ಯಾವ್ದು ಬೇಕು ಯಾವ್ದು ಚಿನ್ನ ಬೆಳ್ಳಿ ಬಂಗಾರ ಏನು ಹಾಕೊಂಡು ಓಡಾಡ್ತಾವ ಅಯ್ಯೋ ಅಂದ್ಕೊಂಡು ಇಲ್ವಲ್ಲ ಊಟ ಬೇಕು ಊಟ ಬೇಕು ಬೇಕು ಅದನ್ನ ಯಾರು ಇಲ್ಲ ಸೇಫೆಸ್ಟ್ ಜಾಗ ಅದು ಇಲ್ಲಿ ಬಚ್ಚಿಡೋದಿಕ್ಕೆ ಒಂದ್ ಕಾಲಕ್ಕೆ ಇವಾಗ ಈ ದೇವಸ್ಥಾನದ ಇದಕ್ಕೆ ಮುಚ್ಚಿಟ್ಬಿಡ್ತಿರಲ್ಲ ಏನೋ ದಂಗೆ ಬರ್ತಾರೆ ಮಾಡ್ತಾರೆ ಅಂತಂದ್ರೆ ನಿಧಿನ ತಗೊಂಡ್ ಬಚ್ಚಿಟ್ ಬರ್ತಿರತ್ತಲ್ಲ ಹಂಗೆ ಹಂಗೆ ಈಗಿನ ಈಗಿನ ನವನಾಗರಿಕರಿಗೆ ಈ ನವ್ಯ ಕಾಲಕ್ಕೆ ನಿಜವಾಗ್ಲೂ ಅಲ್ಲಿ ಹೋಗಿ ಬಜೆಟ್ ಬಂದ್ಬಿಟ್ರೆ ಯಾರು ಮುಟ್ಟಕ್ಕಾಗಲ್ಲ ಆತರದೊಂದು ಕುಟುಂಬದೊಂದ್ ಘಟನೆ ಆಗುತ್ತೆ ಹಂಗಾಗಿ ಆನೆ ಬರ್ತದೆ ಮತ್ತೇನೋ ಬರುತ್ತೆ ಮತ್ತಿನ್ನೊಂದಿನ ಬರುತ್ತೆ ಎಲ್ಲ ವ್ಯಕ್ತಿಗಳೆಲ್ಲ ಅದು ಈ ಒಂದು ಇಪ್ಪತ್ತು ದಿನ ಹೊಡೆದಾಡಿದ್ದಾರೆ ಅದ್ರ ಜೊತೆಗೆ ನಾನು ಆನೆ ಕೊಂಟೆ ಕುದುರೆ ಜೊತೆಗೆ ಹೊಡೆದಾಡಿ ಏನೋ ಮಾಡಿ ಎಂಟಡಿ ಮನುಷ್ಯ ಆರಡಿ ಮನುಷ್ಯನ ಜೊತೆಗೆಲ್ಲ ಏನೋ ಮಾಡಿದ್ದಾರೆ ಅದನ್ನು ಅದಕ್ಕೆ ಹೆಂಗೆ ಅದು ಬರುತ್ತೆ ಆ ಒಂದು ಅಂಶಗಳನ್ನೆಲ್ಲ ತುಂಬಾ ಕಮರ್ಷಿಯಲ್ ಹೇಳ್ಕೊಂಡು ಹೋಗಿದೆ ನಾನ್ ಮಂತ್ರ ಯಾರು ಕಾಣಿಸ್ತಾ ನೀವು ಕುಂದ್ಕೊಟ್ಟಿದ್ದೆ ಯಾರು ಗೊತ್ತಾಗ್ತಾಬಕಂತ ಮೂರ್ ಮಂತ್ರ ಕುಂದ್ಕೊಟ್ಟೆ ಯಾರು ನಾನು ಹೌದು ನಿಜ ನಾನು ಯಾವ್ದು ಹೋಗ್ಬಂದ್ ಬಿಡ್ಸಕ್ಕಂತಂದ್ರೆ ಯಾರಿಗೂ ಕಾಣಲಿಲ್ಲ ನಾನು ಚಿಕನ್ ಔರಿ ಫೈಟ್ ಮಾಡಿದಾರೆ ಹೈತಾ ಓಪಾಕಿ ಮಾಡಿದಾರೆ ಗುರು ಅಯ್ಯೋ ಗುರು ಅಂತ ಅర్చನ ಒಂದು ಕೂಡ ಅಲ್ವಾ ಅವಳು ಫೈಟ್ ಮಾಡಿದ್ವಾ ಅದು ಇದೆ ಆತರ ಎಲಿಮೆಂಟ್ಸ್ ಆ ಸಂದರ ಆತರ ಸಂದರಮೂಲ ವರ್ತವೆ ಹಂಗೆ ಆ ಕ್ರಿಯೇಟ್ ಮಾಡ್ಕೊಂಡು ಹೋಗಿದಾರೆ ಅದನ್ನ ಅದು ಒಂತರ ಚೇಂಜ್ ಆಗ್ತಾ ಹೋಗುತ್ತೆ ಒಂತರ ಈ ಯೂಸರ್ ಬಿಲ್ಲಿ ಕಲರ್ ಚೇಂಜ್ ಆಗುತ್ತಲ್ಲ ಅಲ್ಲಿ ಪ್ರತಿ ಅಕ್ಕಿ ಸಿಗೊ ಸರಿ ಕಾಲ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಕೊನೆಯವ್ರಗು ಒಂದು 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 ಬೇರೆ ಥರದ ಒಂದು ತನಿಖೆ ಬರ್ತದೆ ಅದು ಇಲ್ಲಿ ಅಂದ್ರೆ ಅದು ದಕ್ಕದಲ್ಲ ಅದೆಲ್ಲ ಅಂದರೆ ದಕ್ಕದಲ್ಲ ಅದು ಈ ಈ ಕಲಿಗಾಲದಲ್ಲಿ ಈ ಲಕ್ಷ್ಮೀ ಕಾಲದಲ್ಲಿ ಅಂತ ಎಲ್ಲರವರೆಗೆ ಹೆಂಗೆ ಅಂತಂದ್ರೆ ಎಂತದ ಆಸೆಗೊಳ್ಳೋದು ಅತಿಹಾಸ ಕೆಟ್ಟದ್ದು ದುರಾಸೆ ಕೆಟ್ಟದ್ದು ಅಂದ್ರೆ ಒಂದು ಹೆಂಗೆ ಅಂದರೆ ನಮ್ಗೆ ನನಗೆ ಬೇಕು ನನಗೆ ಈಗ ನನ್ ಮಕ್ಳಿಗೆ ಬೇಕು ನನ್ನ ಮೊಮ್ಮಕ್ಕಳಿಗೆ ಬೇಕು ನಾಳಕ್ ಕಲ್ ಮಾಡ್ಬೇಕು ಬೆಟ್ಟದ ಮೇಲೆ ಇದ್ರೆ ನಾವು ಫ್ರೀಗ್ಸ್ಕರ ಕಲ್ಸ್ಕೊಡ್ತೀವಿ ಅಂತ ಹೋಗ್ಬಿಡ್ತೀವಿ ಕಾಣ್ಬಿಟ್ಟು ಆಗ ನೋಡಿ ಆ ತರದವ್ರಿಗೆ ಜಾಸ್ತಿ ಆಗ್ಬಿಟ್ಟಿದಾರೆ ಆದ್ರೆ ಹೋಗ್ತದೆ ಇವೆಲ್ಲ ನಾವೆಲ್ಲ ಮಾಯಕರು ಅತಿ ಅತಿ ಅಂದ್ರೆ ಅತಿ ಹೌದು ಅರ್ಧ ಕಿವಿಗೆ ಸಾಕ್ಷಿ ಇರುತ್ತೆ ಅಂದ್ರೆ ಎರಡು ಕಿವಿ ನಮ್ಗೆ ಶಾಸಿ ಅಲ್ವಾ ಇದು ಆ ತರದ ಜಾನರ್ ಆಗಿರೋದ್ರಿಂದ ಈಗ ಒಬ್ಬೊಬ್ಬರಿಗೆ ಕೇಳ್ತಾ ಹೋಗ್ತೀವಿ ನಿಮ್ ಲೈಫ್ ಅಲ್ಲಿ ನಿಮ್ಗೆ ಯಾವತ್ತಾದ್ರೂ ಒಂದು ಹಾರರ್ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಶೂಟಿಂಗ್ ಅಲ್ಲಿ ಆಗಿತ್ತಲ್ಲ ಹಾರರ್ ಎಕ್ಸ್ಪೀರಿಯನ್ಸ್ ಅಥವಾ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ಏನಿಲ್ಲ ಎಕ್ಸ್ಪೀರಿಯನ್ಸ್ ಅಂದ್ರೆ ಶೂಟಿಂಗ್ ಹೋದಾಗ್ಲೇ ಬಾಗ್ಲೇನೋ ಸೌಂಡ್ ಬಂದಿತ್ತು ಇವ್ ರೂಮ್ ಹೋಗ್ ಮಲಗಿದೆ ಏನೋ ಟಕ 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 ಮಲೆ ಮಹದೇಶ್ವರ ಬೆಟ್ರಿ ಯಾವ ಗೆಸ್ಟ್ ಹೌಸ್ ರಾತ್ರಿ ಶೂಟ್ ಮುಗಿಸ್ ಮಲಗಿದ್ ಒಬ್ನೇ ದೊಡ್ಡ ಅದ್ಯಾದ ಟಕ್ಕ ಟಕ್ ಸೌಂಡ್ ಬೇರೆ ನಾನ್ ನಾನ್ ಇದು ಇದ್ರೆ ದೊಡ್ಡ ಕಾಡು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ಟೈಮ್ ಇದ್ದೇ ಬರ್ತಿಲ್ಲ ಇವನ್ ರೂಮ್ ಪಕ್ಕ ಹೋಗಿ ರೂಮ್ ಮಲಗಿದ್ದೆ

ಬಿಲೀವ್ ಮಾಡ್ತಿ ಬಿಲೀವ್ ಮಾಡ್ತೀವಂತ ಗೋಚಾರಗಳು ಏನೂ ಆಗಿಲ್ಲ ನಮ್ಗೆ ಆ ಥರದೇನು ಹಂಗೆ ಹೋಗಿ ಕಾರ್ಯಕ್ರಮ ಕುತ್ಕೊಂಡು ಏನೂ ಆಗಿಲ್ಲ ನಮ್ಮ ಹುಡುಗಲ್ಲಿ ತಕ್ಷಣ ಹುಣಸೆ ಮಾರದ್ ಒಂದು ಹೇಳೋದು ಹುಣಸೆ ಮಾಡಿದಾರು ಅದನ್ನ ಕೊಡ್ತದೆ ಅಂದ್ಬಿಟ್ಟು ಆ ಥರದ್ದು ಮನೆ ಸುತ್ತಾರೆ ಸುತ್ತಮುತ್ತ ಹುಣಸೆ ಮರದಿದ್ದಾವೆ ನಾವು ಹೊಲದಲ್ಲಿ ಇದ್ವು எல்லா மலு எது எல்லாம் எதா உசுரு கடத்தா விஷயம்

ನಿಮಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಯಾಕೆ ನೀವು ಕಾಡು ಪಕ್ಕನೇ ಇರೋದಲ್ಲ ಕೋಳಿ ಅದಕ್ಕೆ ಹೇಳಿದ್ದು ಹುಲಿ ಬರುತ್ತಂತ ಊರು ಊರಿಗೆ ಹ್ಮ್ ಭದ್ರಾ ಬಯಲಣ್ಣ ಪಕ್ಕದಲ್ಲೇ ಇರುತ್ತೆ ಕೆಳಗೆ ಅದು ಕಾಡೆಲ್ಲ ಆಕ್ರಮಿಸ್ಕೊಂಡಿರೋ ಊರದು ಅಂದ್ರೆ ಫಾರೆಸ್ಟ್ ಫಾರೆಸ್ಟ್ ಅಲ್ಲ ಮತ್ತೆ ಯಾಕೆ ಪ್ರಾಣಿಗಳು ಕಾಡಿಗೆ ಬರುತ್ತೆ ಹಾಗೆ ಅದು ಪ್ರಾಣಿಗಳು ಬರ್ತಾ ಇರುತ್ತೆ ಹುಲಿ ಅಭರಣ್ಯ ಅದು ತುಂಬಾ ಹುಲಿ ಬರುತ್ತೆ ಹೌದು ನೋಡಿದಿರ ನೀವು ಹುಲಿನ ಬರ್ತಾರೆ

ಒಟ್ಟಿಗೆ ಯಾವ್ದೋ ಒಂದ್ ಕಥೆ ಮಾಡ್ತಾರ ಅದ್ ನೋಡೋದೇ ಒಂತರ ಹಬ್ಬ ತರ ಅನ್ಸುತ್ತ ಆನ್ ಸ್ಕ್ರೀನ್ ಅನ್ನೋದು ಅದು ಇವಾಗೆಲ್ಲೋ ಬರ್ತಾ ಬರ್ತಾ ಆ ವಿಷಯ ಮಿಸ್ ಆಗ್ತಿತ್ತು ಸಿನಿಮಾಗಳು ಬರ್ತಿದವ ಅಲ್ಲೊಂದು ಇಲ್ಲೊಂದು ಬಟ್ ಜಾಸ್ತಿ ಆ ತರದಾಗ್ತಾರೆ ಈಗ ನಿಮ್ದು ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೋಸ್ಟರ್ ನೋಡಿದಾಗೆಲ್ಲ ಒಂದ್ ಖುಷಿ ಅನೀಶ್ ಅವ್ರೂ ಹೋಗ್ಬೋದು ಚಿಕ್ಕ ನಗುಸ ಇರ್ತಾರೆ ಗುರು ಅವ್ರಿದ್ದಾರೆ

ನಮ್ಮ ಹತ್ರ ಬಂದ್ ಚಿಕ್ಕ ಚಿಕ್ಕಳ ಚೆನ್ನಾಗೈತಿ ಚೆನ್ನಾಗೈತಿ ಒಪ್ಕೊಂಡಿದ್ದೀನಿ ನಾವ್ ಒಟ್ಲಿ ಕೆಲಸ ಮಾಡ್ಬೋದಪ್ಪ ಒಂದ್ ದಿನದ ಖುಷಿ ಏನಪ್ಪಾ ಅಂತ ಇವರೇ ಯೋಚನೆ ಮಾಡೋದು ಯಾವ್ದೋ ಒಂದ್ ಕೊರಿಯನ್ ಸಿನ್ಮಾನೋ ಮಧ್ಯಮಾನೋ ಇನ್ನೊಂದ್ ಯಾವ್ದು ಜಾಪನೀಸ್ ಪಿಚರ್ ಇನ್ನೊಂದ್ ಯಾವ್ದು ಒಂಗ್ ಬಾಂಗ್ ಸರ್ ಯಾವ್ದೋ ಪಿಕ್ಚರ್ ಕದ್ಬುಟಿನೋ ಆನೆ ಕತೆನೋ ಒಂಟೆ ಕಥೆನೋ ಮಾಲಿ ಆದಂತ ಒಂದು ಈ ನೆಲದ ಮೇಲೆ ಆದಂತ ಒಂದು ಘಟನೆ ಇಟ್ಕೊಂಡು ಮಾಡಿದ್ದಾರೆ ಅದನ್ನ ಅದೇ ನಾವು ಫಸ್ಟ್ ಕಾಂಬಿನೇಷನ್ ನಮ್ಮ ಯೋಚನೆ ನಿರ್ಮಾಪಕರು ಇದು ಅವ್ರೀಚರ್ ಯಾರೋ ನಿರ್ಮಾಪಕರು ಬರ್ತಾರೆ ಅಂತಂದ್ರೆ ನಮಗೆ ಅವ್ರಿಗೆ ಸ್ವಾಗತವನ್ನು ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿರ್ಮಾಪಕರು ಉಳ್ಕೋಬೇಕು ಅನ್ನೋ ಒಂದು ಹಂಗಾಗಿ ಅವರು ಸರ್ ನಾನು ಮಾಡ್ತೀನಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಸಿನಿಮಾ ಇನ್ನೂ ನಮ್ ಖುಷಿ ಆಯ್ತು ಅಂದ್ರೆ ಏನಾಗುತ್ತೆ ಅಂತಂದ್ರೆ ಅವಾಗ ಹೌದಲ್ಲಪ್ಪ ಒಂದು ಈ ಬರೀ ಅದ್ರ ಸೃಜನಶೀಲತೆ ಮಾತ್ರಕೊಂಡಿರ್ತಾ ಇರಲ್ಲ ವ್ಯವಹಾರಾತ್ಮಕ ಸ್ವಲ್ಪ ಯೋಚನೆ ಮಾಡಿದ್ರು ಒಳ್ಳೇದು ಕನ್ನಡ ಚಿತ್ರ ಕಟ್ಟೆಸರು ಬರಲ್ಲ ಇಲ್ಲಿಂದಾಗಿ ನಾವು ಹೋದಪ್ಪ ನಾ ಇದು ಬಂತು ಇದ್ ಮತ್ತೊಂದು ಅಷ್ಟು ಸಿನಿಮಾ ಮಾಡ್ತಾರೆ ನಾವು ಮಾಡ್ತೇವೆ ಅವ್ರು ಸಿನಿಮಾ ಮನುಷ್ಯರು ಆಗ್ತಾರಲ್ಲ ಅದ್ರ ಸಂಖ್ಯೆ ಜಾಸ್ತಿ ಮಾಡ್ತಿರ್ತಾರಲ್ಲ ಸಿನಿಮಾಪುರ ಸಂಖ್ಯೆ ಆಗ್ಬೋದು ನಮ್ಮ ಕೆಲಸ ಮಾಡುವ ಸಂಖ್ಯೆ ಅದ್ರ ಸಂಖ್ಯೆ ಜಾಸ್ತಿ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರ್ತಾರೆ ಆ ದೃಷ್ಟಿಯಿಂದ ನಾವು ಕತೆ ಕೇಳಿದ ತಕ್ಷಣ ಎಲ್ಲರೂ ಓ ಹೌದಾ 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 ಅಂದ್ಕೊಂಡು ಒಬ್ರಿಗೊಬ್ರು ಫೋನ್ ಮಾಡ್ಕೊಂಡು ಒಪ್ಕೊಂಡ್ವಿಲ್ಲ ಅಂದ್ರೆ ಈಗ ಚಿಕ್ಕಣ್ಣೆ ಅವ್ರು ನಾಲ್ಕು ನಿಮಿಷ ಕೆಲಸ ಮಾಡಿದ್ರು ನಾನು ಫಸ್ಟ್ ಗ್ರೂಮ್ ಫಸ್ಟ್ ಹೌದಲ್ವಾ ಅಂತ ಅನ್ಸು ಅದ್ರ ಮೇಲೆ ಮಾಡಿದ್ವಿ ಅಂತ ಆ ನಿಮ್ಗೆ ಒಪ್ಕೊಂಡ್ಬಿಟ್ವಿ ನಾವು ಒಂದೇ ಒಪ್ಕೊಂಡ್ ಒಂದ್ ನಿಧಿ ಹುಡುಕ್ತಾರೆ ಯಾವ ಯಾವ್ತರ ನಿಧಿ ಏನಾದ್ರೆ ನನಗೂ ಗೊತ್ತಿಲ್ಲ ಇದ್ರಲ್ಲಿ ಟ್ರೈಲರ್ ಅಲ್ಲಿ ಇದೆ ನಿಧಿ ಅಂತಂದ್ರೆ ಚಿಕ್ಕಣ್ಣ ಯಾವ್ದ್ರದ್ ನಿಧಿ ಯಾರ ನಿಧಿ ಯಾರ ನಿಧಿ ಯಾಕಲ್ಲಿ ಇರ್ತಾರೆ ಯಾವ ಸಂದರ್ಭಗಳು ಅದನ್ನ ನೋಡ್ಬೇಕು ಇವ್ರು ನಮ್ಮ ಹತ್ರ ಎಲ್ಲ ಹೇಳ್ತಿರ್ತಾರ ಇವರು ಅಭಯಾರಣ್ಯ ಇವರು ಅಂದ್ರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ